Welcome back to Vishalakshi kannadathi YouTube channel. Bigg Boss Kannada ಹನ್ನೆರಡು ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದ್ದು, ಹದಿಮೂರನೇ ಸ್ಪರ್ಧಿಯಾಗಿ ಕಿರುತೆರೆ ನಟ ಧ್ರುವಂತ್ ಅರಮನೆಯೊಳಗೆ ಕಾಲಿಟ್ಟಿದ್ದಾರೆ. ಸ್ಮಾರ್ಟ್ ಅಂಡ್ ಹ್ಯಾಂಡ್ಸಮ್ ಆಗಿರುವ ಧ್ರುವಂತ್ ಮೇಲೆ ಇತ್ತೀಚೆಗಷ್ಟೇ ಗಂಭೀರ ಆರೋಪ ಕೇಳಿ ಬಂದಿತ್ತು. ಅದೇನಪ್ಪಾ ಅಂದ್ರೆ, ನಟ ಕಮ್ ಮಾಡೆಲ್ ಆಗಿರುವ ಧ್ರುವಂತ್ ಇವರ ನಿಜನಾಮ ಚರಿತ್ ಬಾಳಪ್ಪ ಪೂಜಾರಿ. ಇವರು ಹುಟ್ಟಿದ್ದು ಬಂಟ್ವಾಳದಲ್ಲಿ, ಬೆಳೆದಿದ್ದು ಕೊಡಗಿನಲ್ಲಿ. ತಂದೆ ಬಾಳಪ್ಪ ಪೂಜಾರಿ, ತಾಯಿ ಪ್ರೇಮ ಬಾಳಪ್ಪ. ಎಂ ಬಿ ಎ ಓದಿರುವ ಧ್ರುವಂತ್ಗೆ ಕೈ ತುಂಬ ಸಂಬಳ ಸಿಗುವ ಕೆಲಸದಲ್ಲಿದ್ದರು. ಆದರೆ ಅದನ್ನು ಬಿಟ್ಟು ನಟನಾ ಕ್ಷೇತ್ರಕ್ಕೆ ಕಾಲಿಟ್ಟರು. ಧ್ರುವಂತ್ ನಟಿಸಿದ ಸೀರಿಯಲ್ಗಳು ಯಾವ್ಯಾವಂದ್ರೆ, ಲವ್ ಲವಿಕೆ ಎಂಬ ಸೀರಿಯಲ್ ಮೂಲಕ ಕಿರುತೆರೆಗೆ ಧ್ರುವಂತ್ ಕಾಲಿಟ್ಟರು. ಅಮ್ಮ, ಸರ್ಪ ಸಂಬಂಧ, ಮುದ್ದುಲಕ್ಷ್ಮಿ, ಮನಸಾರೆ ಮುಂತಾದ ಸೀರಿಯಲ್ಗಳಲ್ಲಿ ನಾಯಕನಾಗಿ ಧ್ರುವಂತ್ ಮಿಂಚಿದ್ದಾರೆ. ಇನ್ನು Bigg Boss ವೇದಿಕೆಯಲ್ಲಿ ಧ್ರುವಂತ್ ಹೇಳಿದ್ದೇನು ಅಂತ ನೋಡೋದಾದ್ರೆ, ನಾನು ಕನ್ನಡದಲ್ಲಿ ಎಂಟು ಧಾರಾವಾಹಿಗಳಲ್ಲಿ ನಾಯಕನಾಗಿ ನಟಿಸಿದ್ದೇನೆ. ನಾನು ಹುಟ್ಟಿದ್ದು ಬಂಟ್ವಾಳದಲ್ಲಿ, ಬೆಳೆದಿದ್ದು ಕೊಡಗಿನಲ್ಲಿ. I T ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಅಲ್ಲಿ ಕೆಲಸ ಮಾಡುವಾಗ ನಾನು ಇಲ್ಲಿಗೆ ಸೇರಿದವನಲ್ಲ ಅಂತ ಅನಿಸೋಕೆ ಶುರುವಾಯಿತು. ಕಲೆ ಮೇಲೆ ಇರುವ ಆಸಕ್ತಿಯಿಂದ ನಾನು ಕಲಾವಿದನಾಗಿ ಕಲಾ ಸೇವೆ ಮಾಡಿಕೊಂಡು ಇದ್ದೇನೆ. ಮುಂದೆ ಇರೋರು ಸೌಮ್ಯವಾಗಿ ನಡೆದುಕೊಂಡ್ರೆ ನಾನು ಸೌಮ್ಯವಾಗಿ ಇರ್ತೇನೆ. ಸ್ವಲ್ಪ ಬೇಜಾರಾಗಿ ನಡೆದುಕೊಂಡ್ರೆ ಬಹುಶಃ ಅವರು ನನ್ನಿಂದ ಅದೇ ರಿಯಾಕ್ಷನ್ ನಿರೀಕ್ಷೆ ಮಾಡಬಹುದು ಎಂದಿದ್ದಾರೆ ಧ್ರುವಂತ್. Bigg Boss ನನಗೆ ದೊಡ್ಡ ವರ. ಇಷ್ಟು ವರ್ಷ ನಾನು ಏನು ಕಲಿತಿದ್ದೇನೆ, ಅದೆಲ್ಲ ನನಗೆ ಎಷ್ಟು ಯೂಸ್ ಆಗುತ್ತೆ ಅನ್ನೋದು ನನಗೆ ಇಲ್ಲಿ ಗೊತ್ತಾಗುತ್ತೆ. ಯಾವುದೇ ಸ್ಟ್ರಾಟರ್ಜಿ ಇಲ್ಲದೆ ಮಗು ತರಹ ಬಂದಿದ್ದೇನೆ. ನಾನು ಯಾವುದೇ ಸ್ಟ್ರಾಟರ್ಜಿ ಮಾಡಿಕೊಂಡು Bigg Boss ಮನೆಗೆ ಹೋಗುತ್ತಿಲ್ಲ. ಆ ಸಂದರ್ಭದಲ್ಲಿ ಭಗವಂತ ಏನು ಬುದ್ಧಿ ಕೊಡ್ತಾನೋ ಹಾಗೆ ನಡೆದುಕೊಂಡು ಹೋಗ್ತೀನಿ. ದುರಹಂಕಾರ, ಅಹಂಕಾರ ಮನಸ್ಸಿಗೆ ಚುಚ್ಚಿ ಹೇಳಿದರೆ ನನಗೆ ಆಗಲ್ಲ ಅಂತ ಧ್ರುವಂತ್ ಹೇಳಿದ್ದಾರೆ. ಇನ್ನು ಧ್ರುವಂತ್ ಮೇಲೆ ಗಂಭೀರ ಆರೋಪ ಕೇಳಿ ಬಂದಿತ್ತು. ನಟ ಧ್ರುವಂತ್ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬಂದಿತ್ತು. ಬ್ಲಾಕ್ ಮೇಲ್ ಮಾಡಿ ಹಣ ಸುಲಿಗೆ ಮಾಡಿದ್ದಲ್ಲದೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಆರೋಪಿಸಿ ಮಹಿಳೆಯೊಬ್ಬರು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ಇದಕ್ಕೂ ಮುನ್ನ ವಿವಾಹಿತನಾಗಿದ್ದರೂ ಕಿರುತೆರೆ ಕಲಾವಿದೆ ಮೇಲೆ ಲೈಂಗಿಕ ದೌರ್ಜನ್ಯವೆಸಗಿ ಹಲ್ಲೆ ನಡೆಸಿದ್ದ ಆರೋಪದ ಮೇಲೆ ಧ್ರುವಂತ್ ಅರೆಸ್ಟ್ ಆಗಿದ್ದರು. ತಮ್ಮ ಮೇಲೆ ಬಂದ ಆರೋಪದ ಬಗ್ಗೆ Bigg Boss ವೇದಿಕೆಯಲ್ಲಿ ಮಾತನಾಡಿದ ಧ್ರುವಂತ್, ನನಗೆ ನನ್ನ ಜೊತೆ ಆಗಿರುವ ಇನ್ಸಿಡೆಂಟ್ ಇಂದ ನನಗೇನು ಬೇಜಾರಿಲ್ಲ. ನನ್ನ ತಂದೆ ತಾಯಿ ತುಂಬಾ ದುಃಖಪಟ್ಟರು. ಅವರ ದುಃಖವನ್ನ ನಾನು ತಡೆಯೋಕೆ ಆಗಲಿಲ್ಲ. ಇದು ನನಗೆ ಬೇಜಾರಾಗಿದ್ದು. ನನ್ನಿಂದ ಅವರಿಗೆ ದುಃಖ ಸಿಕ್ತು ಎಂಬ ನೋವು ನನ್ನಲ್ಲಿ ಯಾವಾಗಲೂ ಇರುತ್ತದೆ ಎಂದರು. ಇನ್ನು ಕಲಾವಿದೆ ಮಂಜುಶ್ರೀ ಎಂಬುವರನ್ನ ಧ್ರುವಂತ್ ಮದುವೆಯಾಗಿದ್ದರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪತ್ನಿಯಿಂದ ಧ್ರುವಂತ್ ವಿಚ್ಛೇದನ ಪಡೆದರು. ಒಂಟಿ ತಂಡ ಸೇರಿದ ಧ್ರುವಂತ್ ಲೈವ್ ಆಡಿಯನ್ಸ್ ಕಡೆಯಿಂದ ಎಪ್ಪತ್ತಾರು ಪರ್ಸೆಂಟ್ ಮತ ಪಡೆದು ಧ್ರುವಂತ್ ಒಂಟಿ ತಂಡ ಸೇರಿದ್ದಾರೆ. ಸೊ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು Vishalakshi kannadathi YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.